ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಬಡವರ ಮನೆಗೆ LPG ಉಜ್ವಲ ಯೋಜನೆಯ ಸಾಧನೆ ಏನು ತಿಳ್ಕೊಳ್ಳೋಣ ಬನ್ನಿ. ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಮೋದಿ ಸರ್ಕಾರದ ಮಹತ್ವಾಕಾಂಕ್ಷೆಯ ಮತ್ತೊಂದು ಯೋಜನೆ. ಎರಡ್ ಸಾವಿರದ ಹದಿನಾರರಲ್ಲಿ ಆರಂಭಿಸಲಾದ ಯೋಜನೆಯಡಿ ಮುಂದಿನ ಮೂರು ವರ್ಷಗಳಲ್ಲಿ ಭಾರತದ ಐದು ಕೋಟಿ ಬಡ ಕುಟುಂಬಗಳಿಗೆ LPG ಸಂಪರ್ಕವನ್ನ ದೊರಕಿಸಿಕೊಡೋದು ಉದ್ದೇಶ ಹೊಂದಿದೆ. ಇದು ಎಲ್ಲಿವರೆಗೆ ಪ್ರಗತಿ ಹೊಂದಿದೆ ಅದನ್ನ ನಾ ಹೇಳ್ತೀನಿ. ಭಾರತದಲ್ಲಿ ಇಂದೂ ಕೂಡ ಲಕ್ಷಾಂತರ ಜನರು ದಿನನಿತ್ಯದ ಜೀವನಕ್ಕೆ ಮತ್ತು ಅಡುಗೆಗೆ ಸೀಮೆ ಎಣ್ಣೆ, ಕಟ್ಟಿಗೆ, ಕಲ್ಲಿದ್ದಲು, ಬೆರಣಿಯನ್ನ ಅವಲಂಬಿಸಿದ್ದಾರೆ. ಈ ಕಾರಣದಿಂದಾಗಿ LPG ಸೌಲಭ್ಯ ವಂಚಿತ ಜನರಿಗಾಗಿ ಅದನ್ನ ದೊರಕಿಸಿಕೊಡುವ ಈ ಯೋಜನೆ ಭಾರಿ ಮಹತ್ವ ಪಡೆದುಕೊಂಡಿದೆ. ಮೊಟ್ಟ ಮೊದಲನೇದಾಗಿ ಬಡ ಜನರು ಇಂದಿಗೂ ಉಪಯೋಗಿಸ್ತಾ ಇರೋ ಸೀಮೆ ಎಣ್ಣೆ, ಕಟ್ಟಿಗೆ, ಕಲ್ಲಿದ್ದಲು ಮುಂತಾದ ಸಾಮಗ್ರಿಗಳಿಗಿಂತ LPG ದಿನನಿತ್ಯ ಬಳಸಿದ್ರೆ ವಾತಾವರಣ ಹೆಚ್ಚು ಕಲುಷಿತವಾಗದು. ಅಲ್ಲದೆ ಕಟ್ಟಿಗೆ, ಬೆರಣಿ, ಸೀಮೆ ಎಣ್ಣೆ ಉರ್ಸೋದ್ರಿಂದ ಹೆಂಗಸರು ಮತ್ತು ಮಕ್ಕಳು ಉಸಿರಾಟದ ತೊಂದರೆಗೂ ಒಳಗಾಗ್ತಾ ಇರೋದು ಬೆಳಕಿಗೆ ಬಂದಿದೆ. ಇವುಗಳಿಂದ ಹೊರಹೊಮ್ಮುವ ಹೊಗೆ ನಾನೂರು ಸಿಗರೇಟು ಉರ್ಸಿದ್ದಕ್ಕೆ ಸಮ ಅಂತ ಅಧ್ಯಯನವೊಂದು ತಿಳಿಸಿದೆ. ಇಂತಹ ಬಗೆಯ ಇಂಧನ ಬಳಸ್ತಾ ಇರೋದ್ರಿಂದ ಪ್ರತಿ ವರ್ಷ ಐದು ಲಕ್ಷ ಹೆಣ್ಣು ಮಕ್ಕಳು ಸಾವಿಗೀಡಾಗ್ತಾ ಇದ್ದಾರೆ ಅನ್ನೋದು ವಿಶ್ವ ಆರೋಗ್ಯ ಸಂಸ್ಥೆಯ ಅಂಕಿ ಸಂಖ್ಯೆಗಳು ತಿಳಿಸ್ತಾ ಇವೆ. ಅಡುಗೆ ಅನಿಲ ಬಳಸೋದ್ರಿಂದ ಮರಣದ ಪ್ರಮಾಣವನ್ನ ತಗ್ಗಿಸಬಹುದು. ಈ ಯೋಜನೆಯಡಿ ಮಹಿಳೆಯರ ಹೆಸರಿನಲ್ಲೇ ಅಡುಗೆ ಅನಿಲದ ಸಂಪರ್ಕವನ್ನ ನೀಡಲಾಗ್ತಾ ಇದೆ. ಸಬ್ಸಿಡಿ ಹಣವನ್ನ ಅವರ ಖಾತೆಗೆ ವರ್ಗಾಯಿಸೋದ್ರಿಂದ ಮಹಿಳೆಯರ ಸಬಲೀಕರಣಕ್ಕೂ ಅನುಕೂಲವಾಗ್ತಾ ಇದೆ. ಕಳೆದ ಒಂದು ವರ್ಷದಿಂದ LPG ಹೊಂದಿದವರ ಸಂಖ್ಯೆ ಶೇಕಡ ಹತ್ತರಷ್ಟು ಹೆಚ್ಚಾಗಿದೆ. ಈಗ ಭಾರತದಲ್ಲಿ ಹತ್ತರಲ್ಲಿ ಏಳು ಕುಟುಂಬಗಳಲ್ಲಿ ಅಡುಗೆ ಅನಿಲದ ಸಂಪರ್ಕ ಇದೆ. ಉಜ್ವಲ ಮತ್ತು ಉಜ್ವಲ ಯೋಜನೆ ಹೊರತುಪಡಿಸಿ ಮೂರು ಪಾಯಿಂಟ್ ಇಪ್ಪತ್ತೈದು ಕೋಟಿ ಸಂಪರ್ಕಗಳಿಗೆ ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ನೋಂದಾವಣಿ ಮಾಡಲಾಗಿದೆ. ಇದು ಒಂದು ವರ್ಷದಲ್ಲಿ ಆಗಿರುವ ಹೊಸ ದಾಖಲೆ. ಕೇಂದ್ರ ಸರ್ಕಾರ ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಿನ ಯಶಸ್ಸನ್ನ ಈ ಯೋಜನೆಯಲ್ಲಿ ಗಳಿಸಿದೆ. ಇದಿಷ್ಟು ಮಾತ್ರವಲ್ಲ, ಯುಪಿಎ ಸರ್ಕಾರದ ರಾಜೀವ್ ಗಾಂಧಿ ಗ್ರಾಮೀಣ LPG ವಿತರಣಾ ಯೋಜನೆಗಿಂತ ಹೆಚ್ಚಿನ ಯಶಸ್ಸನ್ನ ಸಾಧಿಸಿದೆ ಎನ್ಡಿಎ ಸರ್ಕಾರ. ಮೊದಲ ವರ್ಷದಲ್ಲಿ ಉಜ್ವಲ ಯೋಜನೆ ಸಾಕಷ್ಟು ಪ್ರಗತಿ ಕಂಡಿದೆ. ಆದರೆ ಈ ಯೋಜನೆಯಡಿ ನೋಂದಾಯಿಸಿಕೊಳ್ತಾ ಇರೋ ಸಂಖ್ಯೆನೂ ಜಾಸ್ತಿ ಆಗ್ತಾ ಇರೋದ್ರಿಂದ ಸರ್ಕಾರಕ್ಕೆ ಮುಂದೆ ಭಾರಿ ಸವಾಲು ಎದುರಾಗಲಿದೆ. ಆದ್ರೆ ಇನ್ನೂ ಹಲವಾರು ಬಡ ಕುಟುಂಬಗಳು LPG ಸಂಪರ್ಕವನ್ನ ನೀಡಲಾಗಿದ್ರೂ ಅಡುಗೆ ಮತ್ತಿತರ ಕಾರ್ಯಗಳಿಗೆ LPG ಬಳಕೆಗಿಂತ ಅಗ್ಗವಾಗಿರುವ ಹಳೆಯ ವಸ್ತುಗಳನ್ನೇ ಬಳಸ್ತಾ ಇರೋದು ಸರ್ಕಾರದ ಚಿಂತೆಗೆ ಕಾರಣವಾಗಿದೆ. LPG ಸಂಪರ್ಕ ಇನ್ನೂ ಕಡಿಮೆ ದರದಲ್ಲಿ ಜನರಿಗೆ ಸಿಗುವಂತಾಗಬೇಕು ಅನ್ನೋದು ಸರ್ಕಾರದ ಉದ್ದೇಶ. ಹೀಗಾದ್ರೂ ಅಟ್ಲೀಸ್ಟ್ ಜನರು LPGಯನ್ನ ಬಳಸ್ತಾರಾ ಅಂತ ಸರ್ಕಾರ ಒಂದು ಚಿಂತನೆಯನ್ನ ನಡೆಸಿದೆ. ಎನಿವೇಸ್, ಬಡ ಕುಟುಂಬಗಳಿಗೆ LPG ಒದಗಿಸ್ತಾ ಇರೋ ಮೋದಿ ಸರ್ಕಾರದ ಉಜ್ವಲ ಯೋಜನೆ ನಿಜಕ್ಕೂ ಒಳ್ಳೇದು ಅಂತ ಅನ್ಸುತ್ತೆ. ನಿಮ್ಗೇನ್ ಅನ್ಸುತ್ತೆ ಇದ್ರ ಬಗ್ಗೆ? ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ನಿಮ್ಮ ಕಮೆಂಟ್ಸ್ ಮೂಲಕ ನಮ್ಗೆ ತಿಳಿಸಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ.